Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು 2024 yearly horoscope prediction, 2024ರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ವೃಷಭ ರಾಶಿಯವರ 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೃಷಭ ರಾಶಿಯ ಅಧಿಪತಿ ಬಂದು ಶುಕ್ರ. ಒಂದು ಸುಖ, ಸಂತೋಷ, ಭೋಗ, ಪ್ರೀತಿ, ಪ್ರೇಮ, ಪ್ಲೆಷರ್ ಅಂತ ಯಾವುದೇ ಒಂದು ಆಕ್ಟಿವಿಟೀಸ್ ಹೇಳೋದಾದರೆ ಅದು ಶುಕ್ರನಿಂದನೇ ನಾವು ಹೇಳ್ತೀವಿ. ಮಹಾಲಕ್ಷ್ಮಿ ಅಂತ ಕೂಡ ನಾವು ಶುಕ್ರನನ್ನೇ ಕರಿತೀವಿ, ಯಾಕೆಂತಂದರೆ ಹಣಕ್ಕೆ ಅವನೇ ಅಧಿಪತಿ. ಇನ್ನು ವೃಷಭ ರಾಶಿಯವರು ಒಂದು ಭೂತತ್ವ ರಾಶಿಯಾಗಿರೋದ್ರಿಂದ ಹಠ ಜಾಸ್ತಿ. ಆದರೆ ಬೇರೆ ರಾಶಿಗಳು ಯಾವುದು ಭೂತತ್ವ ರಾಶಿಗಳಿದೆ, ಅದು ಕನ್ಯಾ ರಾಶಿ, ಮಕರ ರಾಶಿ, ಇವೆರಡಕ್ಕಿನ್ನ ಇದು ಒಂಥರ ಒಳ್ಳೆ ಹಠ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇವರು ಸ್ಟೆಡಿ ಇರ್ತಾರೆ, ಯಾವಾಗಲೂ ಫಿಕ್ಸೇಟೆಡ್ ಆಗಿರ್ತಾರೆ. ಒಂದು ಈ ಒಂದು ರಾಶಿಯ ಲಾಂಛನ ಕೂಡ ಏನು, ಒಂದು ಗೂಳಿ. ಗೂಳಿ ಅಂದ್ರೆ ಏನು, ನಾವು ಗಾದೆ ಮಾತು ಕೇಳಿರ್ಬೋದು, ಎಮ್ಮೆ ಮೇಲೆ ಮಳೆ ಸುರಿದಂತೆ ಅಂತ. ಗೂಳಿ ಹೇಳ್ಬಿಟ್ಟು ಎಮ್ಮೆ ಅಂತಿದ್ದಾರೆ ಅಂತ ತಿಳ್ಕೊಬೇಡಿ, ಕ್ಯಾಟಗರಿ ಆಲ್ಮೋಸ್ಟ್ ಅದೇ ಬರುತ್ತೆ. ಸೊ ಇವರು ಕಷ್ಟಗಳಿರ್ಬೋದು, ಸುಖಗಳಿರ್ಬೋದು, ಸಮಾನವಾಗಿ ತಗೊಳ್ಳೋವಂಥದ್ದು ಜಾಸ್ತಿ ವೃಷಭ ರಾಶಿಯವರು. ಸುಖ ಬಂದಾಗ ಹಿಗ್ಗೋದಿಲ್ಲ, ದುಃಖ ಬಂದಾಗ ಕುಗ್ಗೋದಿಲ್ಲ. ಬೇರೆ ರಾಶಿಗಳು ಸ್ವಲ್ಪ ಅದರಲ್ಲಿ ಜಾಸ್ತಿ ಇರ್ತವೆ. ಆದರೆ ಈ ರಾಶಿಯವರು ಎಲ್ಲವನ್ನು ಸಮಾನ ಮನಸ್ಥಿತಿಯಲ್ಲೇ ತಗೊಳ್ತಾರೆ. ನಿಮ್ಮ ಜನ್ಮ ಜಾತಕದಲ್ಲಿ ರಾಶ್ಯಾಧಿಪತಿಯ ಲಗ್ನಾಧಿಪತಿ ವಕ್ರಸ್ಥಿತಿಯಲ್ಲಿದ್ದು ಅಥವಾ ಬೇರೆ ಒಂದು ನೆಗೆಟಿವ್ ಪರಿಸ್ಥಿತಿಯಲ್ಲಿದ್ದರೆ ಮಾತ್ರನೇ ಅದು ಬೇರೆ ರೀತಿ ಆಗತ್ತೆ. ಅದು ಬಿಟ್ಟು ತುಂಬ ಒಳ್ಳೆ ಪರಿಸ್ಥಿತಿಯಲ್ಲಿ ಏನೋ ಇದ್ರೆ ನೀವು ಎಲ್ಲಾ ರೀತಿಯ ಭಾವನೆಗಳನ್ನು ಸಮನಾಗಿ ಸ್ವೀಕಾರ ಮಾಡ್ತೀರಾ. ವೃಷಭ ರಾಶಿಯವರು ಸ್ಟೇಬಲ್ ಆಗಿರ್ತಾರೆ. ಕಷ್ಟ ಬಂದಿದೆ ಇವ್ರಿಗೂ, ಕಳೆದ 5 ವರ್ಷದಿಂದ ಕಷ್ಟ ಇದೆ, ಆದ್ರೆ ಇವರು ನಗೋದು ಇಲ್ಲ, ಅಳೋದು ಇಲ್ಲ, ಸುಮ್ಮನೆ ಆಯ್ತು, ಓಕೆ, ಕಷ್ಟ ಇದೆ, ಸರಿ ಹೋಗುತ್ತೆ ಬಿಡು ಅನ್ನೋ ರೀತಿಯ ಮನೋಭಾವನೆ, ಅದೇ ರೀತಿಯ ಫೇಸ್ ಎಕ್ಸ್ಪ್ರೆಷನ್ನೇ ಇಟ್ಕೊಂಡು ಕಾಲ ತಳ್ತಿದ್ದೀರಿ. ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಮೇಲೆ ನಿಮಗೆ ಸಮಯ ತುಂಬ ಚೆನ್ನಾಗಿದೆ. ಮೊದಲಿಗೆ ಶನಿ ಗೋಚಾರವನ್ನೇ ಆಧಾರವಾಗಿ ತಗೊಬೇಕು. ಯಾಕೆ ಅಂತಂದ್ರೆ ಶನಿ 2.5 ವರ್ಷ ತಗೊಳ್ತಾನೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಬರಲಿಕ್ಕೆ. ಶನಿ 2025ರಲ್ಲಿ ವೃಷಭ ರಾಶಿಗೆ ಪ್ರಾರಂಭಿಕ ಹಂತದಲ್ಲಿ 10ನೇ ಮನೆಯಲ್ಲಿದ್ದರೂ ಮಾರ್ಚ್ 23, 2025ಕ್ಕೆ 11ನೇ ಮನೆಗೆ ಗೋಚಾರ ಮಾಡಿಬಿಡ್ತಾನೆ. 10ನೇ ಮನೆಯಲ್ಲಿದ್ದಾಗೂ ನಿಮಗೆ ನೆಗೆಟಿವ್ ಮಾಡಿದಾನೆ ಅಂತಲ್ಲ, ಸ್ವಲ್ಪ ತೊಂದರೆಗಳಾಗಿದೆ, ಪ್ರೆಷರ್ ಜಾಸ್ತಿ ಇದೆ.
ನಿಮಗೆ ಸಿಗಬೇಕಾಗಿದ್ದ ಮನ್ನಣೆಗಳು, ಗೌರವ ಇದೆಲ್ಲ ಸಿಗದೆ ವಂಚಿತರಾಗಿರ್ತೀರಿ. ಅಂದ್ರೆ ಅದು ಟೆಂಪರರಿ ಮುಂದಕ್ಕೆ ಹೋಗಿದೆ ಅಷ್ಟೇ, ಅದು ನಿಮಗೆ ಸಿಗೋದೇ ಇಲ್ಲ ಅಂತಲ್ಲ, ಪರ್ಮನೆಂಟ್ ಆಗಿ ದೂರ ಹೋಗಿಲ್ಲ, ಮುಂದಾಕಿದಾರಷ್ಟೇ, ಪೋಸ್ಟ್ಪೋನ್ಮೆಂಟ್ ಆಗಿದೆ, ಫೇಲ್ಯೂರ್ ಅಲ್ಲ. ನವೆಂಬರ್ 15 2024ಕ್ಕೆ ಯಾವಾಗ ಶನಿ ವಕ್ರತ್ಯಾಗ ಮಾಡಿ ಮುಂದಿನ ಮನೆಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆಗಲಿಂದ ನಿಮಗೆ ಒಳ್ಳೆ ಸಮಯ ಇದೆ. ಆದರೆ ಫುಲ್ ಈಗ ಒಂದು ಚೆಕ್ನ ಬ್ಯಾಂಕಿಗೆ ಸಬ್ಮಿಟ್ ಮಾಡೋದು ನೀವು ನವೆಂಬರ್ 15ಕ್ಕೆ, ಆ ಅಕೌಂಟಿಗೆ ಚೆಕ್ ಎನ್ಕ್ಯಾಶ್ ಆಗಿ ನಿಮ್ಮ ಅಮೌಂಟ್ ನಿಮ್ಮ ಕೈಗೆ ಸೇರುವಂಥದ್ದು ಮಾರ್ಚ್ 23ರ ನಂತರ. ಒಳ್ಳೇದೇ ಇದೆ ನಿಮ್ಗೆ. ಆಲ್ರೆಡಿ ಇವಾಗ ಗ್ಲಿಂಪ್ಸಸ್ ಅಂದ್ರೆ ಅದರದ್ದು ಒಂದು ಮಿನುಗುಗಳು ಕಾಣಿಸ್ತಿರುವಂಥ ಚಾನ್ಸಸ್ ಇರುತ್ತೆ, ಏನು ಒಳ್ಳೇದು ಕಾದಿದೆ ನನಗೆ ಅನ್ನೋದ್ರಲ್ಲಿ, ಆಯ್ತಾ. ಅದರಲ್ಲೂ ವೃಷಭ ರಾಶಿ, ತುಲಾ ರಾಶಿ, ಕುಂಭ ರಾಶಿ ಮತ್ತು ಮಕರ ರಾಶಿಯವರಿಗೆ ಶನಿ ತುಂಬಾ ಇಷ್ಟಪಡುವಂಥ ರಾಶಿಗಳು. ತುಲಾ ರಾಶಿಯಲ್ಲಿ ಅವನು ಉಚ್ಚನಾಗ್ತಾನೆ. ಮಕರ ರಾಶಿ ಮತ್ತು ಕುಂಭ ರಾಶಿ ತನ್ನದೇ ಆದ ಸ್ವಂತ ರಾಶಿಗಳು. ಇನ್ನು ವೃಷಭ ರಾಶಿ ತನ್ನ ಸ್ನೇಹಿತನಾದ ಪರಮ ಮಿತ್ರನಾದ ಶುಕ್ರನ ರಾಶಿ. ಆ ಕಾರಣದಿಂದ ಅವನು ನಿಮಗೆ ಸಾಮಾನ್ಯವಾಗಿ ಏನು ತೊಂದರೆ ಜಾಸ್ತಿ ಕೊಟ್ಟಿರಲ್ಲ. ಆದರೆ ನೀವು ವಿಪರೀತ ತೊಂದರೆಗಳು ಮಾಡಿದ್ರೆ, ಬೇರೆಯವರಿಗೆ ವಿಪರೀತ ಅನ್ಯಾಯ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೂ ತೊಂದರೆ ಕೊಟ್ಟಿರ್ತಾನೆ. ಅದು ಬಿಟ್ಟು ಬೇರೆ ಗ್ರಹಗಳಿಂದ ನಿಮಗೆ ತೊಂದರೆ ಆಗಿರ್ಬೋದು. ಆ ತೊಂದರೆ ಆಗುವಾಗ ನಿಮಗೆ ಶನಿ ಕಾಪಾಡಿರೋದಿಲ್ಲ ಅಷ್ಟೇ. ಆ ಕಾರಣದಿಂದ ನಿಮ್ಗೆ ಏನ್ ಅನ್ಸಿರ್ಬೋದು, ನನ್ನ ಸಮಯನೇ ಚೆನ್ನಾಗಿಲ್ಲ, ನನ್ನ ಗ್ರಹಚಾರವೇ ಚೆನ್ನಾಗಿಲ್ಲ ಅನ್ನೋ ರೀತಿ ಪರಿಸ್ಥಿತಿಗೆ ತಲುಪಿರ್ತೀರಿ. ಕಳೆದ 3 ವರ್ಷದಿಂದ ಗಾಣದ ಎತ್ತಿನ ತರ ದುಡ್ದಿರ್ತೀರಿ. ಅದ್ರ ಪ್ರತಿಫಲ ಬರದೆ ನೀವು ದುಡ್ದಿದ್ದನ್ನ ಯಾರೋ ಈಸ್ಕೊಂಡ್ಬಿಟ್ರು ಪ್ರತಿಫಲ ಅಂತ ಅನ್ಕೊಂಡು ನಿರಾಸೆಯಿಂದ, ಆದರೂ ಹತಾಶೆಗೊಳಗಾಗದೆ ಒಂದು ಹೋಪ್ ಇಟ್ಕೊಂಡು ಕೆಲಸ ಮುಂದುವರಿಸ್ತಾ ಇರ್ತೀರಾ. ಯಾಕೆಂದ್ರೆ ನೀವು ಭೂತತ್ವ ರಾಶಿಯವರು. ಆ ಕಾರಣದಿಂದ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವೇನೇನು ಕೆಲಸ ನೀವು ಮಾಡಿದ್ರಿ ಅದ್ರ ಪ್ರತಿಫಲ ನಿಮಗೆ ಬಂದು ತಲುಪೇ ತಲುಪುತ್ತೆ. ಆ ಸಮಯ ಇನ್ನು ಮುಂದೆ ಬರ್ತಾ ಇದೆ ನಿಮಗೆ. ವೃಷಭ ರಾಶಿಯವರಿಗೆ 2028ರಲ್ಲಿ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ. ಆ ಕಾರಣದಿಂದ ಈ 2.5 ವರ್ಷ ಅಂದರೆ ಮಾರ್ಚ್ 23 2025ರಿಂದ ಜನವರಿ 2028ರವರೆಗೂ ನಿಮಗೆ ಗೋಲ್ಡನ್ ಪೀರಿಯಡ್ ಟೈಮ್ ಕೊಡ್ತಾನೆ. ನೀವು ಏನೆಲ್ಲ ಅನ್ಕೊಂಡಿದ್ದೀರಿ ಅದೆಲ್ಲವೂ ನೀವು ಸಾಕಾರ ಮಾಡ್ಬೋದು. ನಿಮಗೆ ಅಧಿಕಾರ, ಹಣಲಾಭ, ಧನಲಾಭ, ಎಲ್ಲ ರೀತಿ ನೀವೇನೇನು ಅನುಭವಿಸ್ಬೇಕು ಅಂತ ಅನ್ಕೊಂಡಿದ್ರಿ ಜೀವನದಲ್ಲಿ ಎಲ್ಲವನ್ನೂ ನಿಮಗೆ ಕೊಡ್ತಾನೆ ಶನಿ. ಕೊಟ್ಟು ಪರೀಕ್ಷೆ ಮಾಡ್ತಾನೆ. ಯಾವಾಗ? 2028ರಲ್ಲಿ. ನೀವೇನಾದರೂ 2025ಕ್ಕೆ ನನಗೆ ಬೇಕಾದ್ದೆಲ್ಲ ಸಿಕ್ಬಿಡ್ತು 25ರಿಂದ ಆಚೆಗೆ ಅಂತ ನೀವು ಅಹಂಕಾರ ತೋರಿಸ್ಲಿಕ್ಕೆ ಹೋದರೆ ಸಾಡೆ ಸಾತಿಯಲ್ಲಿ ನಿಮ್ಮ ಅಹಂಕಾರನ ಮುರಿದು ಮೂಲೆ ಕುಂಡಿಸ್ತಾನೆ ಅವನು. ಸೊ ಆ ಕಾರಣದಿಂದ ಏನೇ ನಿಮಗೆ ಬಂದರು ಅದನ್ನು ನಿಮ್ಗೆ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ಬಿಡಿ. ವೃಷಭ ರಾಶಿಯವರು ಏನೇ ಬಂದರೂ ಅವರು ಸಮಾನ ಮನಸ್ಥಿತಿ ಅಂತ ನಾನು ಮೊದಲೇ ಹೇಳಿದ್ದೀನಿ. ಆದರೂ ನಿಮಗೆ ಹೆಂಗೆ ಅಂತಂದರೆ ಏನು ಚಿನ್ನನೇ ನೋಡದೇ ಇರೋನ್ಗೆ 10 ಗ್ರಾಮ್ ಚಿನ್ನ ಬಂದ್ರೆ ಓಕೆ, ಚಿನ್ನ ಬಂತು ಅಂತ ಖುಷಿ ಆಗ್ತಾನೆ, ಹೆಗ್ಗಳಿಕೆ ತೋರಿಸ್ಕೊಳ್ಳೋಕೆ ಹೋಗೋದಿಲ್ಲ. ಅದೇ 1 ಗ್ರಾಮು ಚಿನ್ನ ನೋಡದಿರೋನಿಗೆ 10-15 ಕೆಜಿ ಚಿನ್ನ ಬಂದ್ರೆ ಸ್ವಲ್ಪನಾದ್ರೂ ಅಹಂಕಾರ ಬಂದೇ ಬರುತ್ತಲ್ವಾ? ಅದನ್ನು ಬೇಡ. ನಿಮಗೆ ಶನಿ ಏನ್ ನಿಮಗೆ ತಲುಪಬೇಕು ಅದನ್ನ ಸಾಕಷ್ಟಕ್ಕಿನ್ನ ಹೆಚ್ಚಾಗೆ ಕೊಡ್ತಾನೆ. ಅದರಿಂದ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾದ್ರೆ ಸಹಾಯ ಮಾಡಿ, ಇಲ್ಲದಿದ್ರೆ ಸಹಾಯ ಮಾಡೋಕ್ಕಾಗಲ್ಲ ಅಂದ್ರೆ ಸುಮ್ಮನಿದ್ಬಿಡಿ, ತೊಂದರೆ ಅಂತೂ ಕೊಡಕ್ಕೆ ಹೋಗ್ಬೇಡಿ. ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು, ಹಣದ ಹಪಹಪಿತನ ತೋರಿಸುವಂಥದ್ದು, ಹಣದ ಅಹಂಕಾರ ತೋರಿಸುವಂಥದ್ದು, ಕೆಳಗೆ ಇರೋರ್ನ ಕೆಳಮಟ್ಟದಲ್ಲಿರೋರ್ನ ಕೀಳಾಗಿ ಕಾಣುವಂಥದ್ದು, ಇದ್ಯಾವುದೂ ಮಾಡಬೇಡಿ. ಇದೆಲ್ಲವೂ ವೃಷಭ ರಾಶಿಯವರು ಮಾಡೋದು ಇಲ್ಲ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಆ ರೀತಿ ಕಾಂಬಿನೇಷನ್ಗಳಿದ್ರೆ, ರಾಹು ವಿಪರೀತ ಒಂದು ಪರಿಸ್ಥಿತಿಯಲ್ಲಿದ್ರೆ ಅವಾಗ ಹಣದ ಆಡಂಬರ, ಹಣದ ಹುಚ್ಚು ತಲೆಗೆ ಏರ್ಬಿಡುತ್ತೆ. ಅದೆಲ್ಲ ಮಾಡಕ್ ಹೋಗ್ಬೇಡಿ. ಶನಿಯ ಗೋಚಾರದಿಂದ ತುಂಬಾ ಒಳ್ಳೆ ಫಲ ಇದೆ ನಿಮಗೆ ವೃಷಭ ರಾಶಿಯವರಿಗೆ, ಆಯ್ತಾ? ಎಲ್ಲಾ ಏರಿಯಾಗಳಲ್ಲೂ ಇಂಪ್ರೂವ್ಮೆಂಟ್ಸ್ ಇದೆ. 11ನೇ ಮನೆಗೆ ಶನಿ ಬರ್ತಿದ್ದಾನೆ. ಆಸ್ತಿ ವಿಚಾರದಲ್ಲಿ ಏನಾದ್ರೂ ಕಲಹಗಳಿದ್ರೆ ಇತ್ಯರ್ಥ ಆಗುತ್ತೆ. ನಿಮ್ದು ಯಾವ್ದಾದ್ರೂ ಕಾಂಪ್ಲೆಕ್ಸೋ ಏನೋ ಬಿಲ್ಡಿಂಗೋ ಏನೋ ಒಂದು ಲಿಟಿಗೇಷನ್ ಇದೆ, ಅದು ಸಾಲ್ವ್ ಆಗತ್ತೆ, ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಆಗತ್ತೆ. ಆಸ್ತಿ ವಿಚಾರದಲ್ಲಿ ತುಂಬಾ ಏಳಿಗೆಗಳಿದೆ. ಮತ್ತು 11ನೇ ಮನೆ ಪ್ಯಾಸಿವ್ ಇನ್ಕಮ್ ನ ತೋರಿಸುತ್ತೆ. ಅಂದ್ರೆ ನೀವು ಕೂತ್ಕೊಂಡಿದ್ರು ಅಲ್ಲಿ ಆದಾಯ ಬರ್ತಿರುತ್ತಲ್ಲ, ಅದನ್ನ ಪ್ಯಾಸಿವ್ ಇನ್ಕಮ್ ಅಂತ ಕರಿತೀವಿ. ಅದನ್ನ ಇಂಪ್ರೂವ್ ಮಾಡ್ತಾನೆ ನಿಮ್ಗೆ. ಸೊ ನಿಮ್ಗೆ ಆಲ್ರೆಡಿ ಅಸೆಟ್ಸ್ ಇದ್ರೆ ಇನ್ನಷ್ಟು ಅಸೆಟ್ಸ್ ಮಾಡ್ಕೋತೀರಿ. ಇಲ್ಲ ಅಸೆಟ್ಸ್ ಇಲ್ಲ ಅಂತಂದ್ರೆ ಬಾಡಿಗೆ ಬರುವಂತದ್ದು, ಲೀಸಲ್ಲಿ ಅಮೌಂಟ್ ಬರುವಂತದ್ದು, ಒಂದು ರೆವಿನ್ಯೂ ಬರುವಂತ ಒಂದು ಅಸೆಟ್ಸ್ ನ ಸಂಪಾದನೆ ಮಾಡುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಆಡಂಬರದ ಬದುಕು ನಿಮಗೆ ಪರಿಚಯ ಆಗತ್ತೆ. ಯಾಕೆ ಅಂತಂದ್ರೆ ಲಕ್ಸುರಿಯಸ್ ಕಾರ್ಗಳಿರ್ಬೋದು, ಲಕ್ಸುರಿಯಸ್ ಮನೆಗಳಿರ್ಬೋದು, ವಿಲ್ಲಾ, ಇದೆಲ್ಲ ಪರ್ಚೇಸ್ ಮಾಡಿ ಶ್ರೀಮಂತವಾಗಿ ಬಾಳುವಂತ ಯೋಗ ನಿಮಗೆ ಶನಿ ಕೊಡ್ತಾನೆ. ಇನ್ನು 50 ವರ್ಷದ ಮೇಲ್ಪಟ್ಟಿರುವಂತವ್ರು ವೃಷಭ ರಾಶಿಯವರು, ಅದು ಇವರಿಗೆ ತುಂಬಾ ಹೆಂಗೆ ಅಂತಂದ್ರೆ ಒಂದು ಎಂಜಾಯ್ಮೆಂಟ್ ಆಫ್ ರಿಟೈರ್ಡ್ ಲೈಫ್ ಅಂತ ಒಂದು ಪರಿಸ್ಥಿತಿ ತಂದು ಕೊಡ್ತಾನೆ. ಇಷ್ಟು ವರ್ಷ ನೀವೇನಕ್ಕೆ ಕಷ್ಟಪಟ್ಟಿದ್ರಿ ಅದೆಲ್ಲವೂ ನಿಮಗೆ ಸಾಕಾರ ಆಗತ್ತೆ, ಅದೆಲ್ಲವೂ ನಿಮ್ ಕೈಗೆ ಸಿಕ್ಕಿ ನಿಮ್ಗೆ ಸಂತೋಷ ಆಗತ್ತೆ. ನೀವು ಒಂದು ಕಾರ್ನರ್ ಅಲ್ಲಿ ಕೂತ್ಕೊಂಡು ನೋಡಿದ್ರೆ ನಿಮ್ಮ ಲೈಫ್ನಲ್ಲಿ ನೀವು ಏನೇನ್ ಸಂಪಾದನೆ ಮಾಡಿದಿರಿ ಅದೆಲ್ಲ ನಿಮ್ ಕಣ್ಮುಂದೆ ಇದೆ ಅನ್ನೋ ರೀತಿ ನಿಮ್ಗೆ ತೋರಿಸ್ತಾನೆ. ಅದರಿಂದ ನಿಮ್ಗೆ ತುಂಬಾ ಸಂತೋಷನೂ ಆಗತ್ತೆ. ನನ್ನ ಮಕ್ಳಿಗೆ ಏನೇನ್ ಮಾಡಿದೀನಿ ಆಸ್ತಿ, ನನಗೆ ಕಂಫರ್ಟ್ ಝೋನ್ಗೆ ಏನ್ ಮಾಡ್ಕೊಂಡಿದ್ದೀನಿ, ಇಷ್ಟು ಕೋಟಿ ನಾನು ಸಂಪಾದನೆ ಮಾಡಿದ್ದೀನಿ, ಇಷ್ಟೆಲ್ಲ ಕಷ್ಟಪಟ್ಟು ನಾನು ಮುಂದೆ ಬಂದಿದ್ದೀನಿ, ಇದೆಲ್ಲ ಒಂಥರ ಒಳ್ಳೆ ಟ್ರೈಲರು ಟೀಸರ್ ತರ ನಿಮಗೆ ತೋರಿಸ್ತಾನೆ ನೀವು ಮಾಡಿರೋ ಸಾಧನೆನ ಶನಿ. ಸೊ ಆರಾಮಾಗಿ ಅದನ್ನ ಕುತ್ಕೊಂಡು ಎಂಜಾಯ್ ಮಾಡಿ. ಈ ಎಂಜಾಯ್ ಮಾಡೋ ಟೈಮಲ್ಲಿ ಬೇರೆಯವ್ರಿಗೂ ಬೇಕಾದ್ರೆ ಕೂರಿಸ್ಕೊಂಡು ಅದನ್ನ ತೋರಿಸಿ ಖುಷಿ ಪಡಿ. ಆದ್ರೆ ಈ ಆಳ್ಸಕ್ ಮಾತ್ರ ಹೋಗ್ಬೇಡಿ, ಬೇರೆಯವ್ರಿಗೆ ಅವಮಾನ ಮಾತ್ರ ಮಾಡಕ್ ಹೋಗ್ಬೇಡಿ. ಸಾಧ್ಯವಾದ್ರೆ ಸಹಾಯ ಮಾಡಿ, ಇಲ್ಲ ನನಗಿಷ್ಟ ಇಲ್ಲ ಅಂತಂದ್ರೆ ನಿಮ್ಮ ಪಾಡಿಗೆ ನೀವಿದ್ಬಿಡಿ. ಇದಿಷ್ಟು ವೃಷಭ ರಾಶಿಯವರಿಗೆ ಮೇಜರ್ ಎಫೆಕ್ಟ್ ಮಾಡ್ತಿರುವಂತ ಒಂದು ಶನಿ ಗ್ರಹದ ಗೋಚಾರ ಫಲ. ಈಗ ಅನ್ಯ ಗ್ರಹಗಳಿಂದ ನಿಮಗೆ ಏನು ಫಲ ಪ್ರತಿಫಲ ಇದೆ, ಪಾಸಿಟಿವ್ ನೆಗೆಟಿವ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೊದಲಿಗೆ ಗುರು ನಿಮಗೆ ವರ್ಷ ಪ್ರಾರಂಭ ಆಗೋ ಸಮಯದಲ್ಲಿ ಗುರು ಮೊದಲನೇ ಮನೆಯಲ್ಲಿದ್ದಾನೆ. ಜನ್ಮಗುರು ನರೋದುಃಖಂ ಅನ್ನೋ ಮಾತೇ ಇದೆ. ಅಂದ್ರೆ ತುಂಬಾ ತೊಂದರೆ ಕೊಟ್ಬಿಡ್ತಾನೆ ಅಂತಲ್ಲ. ಜನ್ಮಗುರು ನರೋದುಃಖಂ ಅಂದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಮೈಕೈ ನೋವು ಬರುತ್ತೆ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗತ್ತೆ, ವೆಯ್ಟ್ ಗೇನ್ ಮಾಡ್ಕೊಂಡಿರ್ತೀರಿ. ಇದರಿಂದ ಬಾಡಿನಲ್ಲಿ ಸ್ವಲ್ಪ ಚೇಂಜಸ್ ಆದಾಗ ಅಫ್ಕೋರ್ಸ್ ಅದಕ್ಕೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಅದೊಂದು ಅನ್ಕಂಫರ್ಟಬಲ್ ಫೀಲಿಂಗ್ ಇರುತ್ತೆ. ಆ ಕಾರಣದಿಂದ ಜನ್ಮಗುರು ನರೋದುಃಖಂ ಅಂತ ಹೇಳ್ಬೋದು. ಇನ್ನು ಗುರು ಏಳನೇ ಮನೆಗೆ ದೃಷ್ಟಿ ಕೂಡ ಹಾಕ್ತಿರ್ತಾನೆ. ಸೊ ರಿಲೇಶನ್ಶಿಪ್ ಚೆನ್ನಾಗಿರುತ್ತೆ, ಪರ್ಸನಲ್ ಆರ್ ಪ್ರೊಫೆಷನಲ್ ಯಾವ್ದಾದ್ರೂ ಇರಲಿ, ಅದು ರಿಲೇಶನ್ಶಿಪ್ನ ಚೆನ್ನಾಗಿ ಹ್ಯಾಂಡಲ್ ಮಾಡೋದು ಕಲ್ತ್ಕೊಂಡಿರ್ತೀರಿ ಕಳೆದ ವರ್ಷದಿಂದ. ಅದರಲ್ಲಿ ಸ್ವಲ್ಪ ನೆಗೆಟಿವಿಟಿನೂ ಆಗಿರಬಹುದು. ನಿಮ್ಮ ಗುಣ ಮತ್ತು ನಿಮ್ಮ ರಾಶಿ ಅನುಸಾರ ರಿಲೇಶನ್ಶಿಪ್ಗಳು ತೊಂದರೆ ಆಗಿರ್ಬೋದು, ಯಾರೊಬ್ರು ತುಂಬ ವರ್ಷದಿಂದ ಚೆನ್ನಾಗಿದ್ದವರು ಮಾತಾಡದೆ ಹೋಗಿರ್ಬೋದು, ಇದೆಲ್ಲ ಆಗಿರುವಂಥ ಚಾನ್ಸಸ್ ಇದೆ. ಅದೆಲ್ಲವೂ ಸರಿ ಹೋಗುತ್ತೆ, ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಮೇ 2, 2025ಕ್ಕೆ ಗುರು ನಿಮ್ಮ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಆಗ ನಿಮಗೆ ಎರಡನೇ ಮನೆ ಗುರು ಸಂಪೂರ್ಣವಾದ ಗುರುಬಲ ಸಿಗತ್ತೆ. ಎರಡನೇ ಮನೆ ಏನು ತೋರಿಸುತ್ತೆ ಅಂತಂದ್ರೆ ಫ್ಯಾಮಿಲಿ, ಮಕ್ಕಳು ಮತ್ತು ಇನ್ಕಮ್ನ ತೋರಿಸುತ್ತೆ. ಈ ಎಲ್ಲ ವಿಚಾರದಲ್ಲೂ ನೀವು ಏಳಿಗೆಯನ್ನು ನೋಡಬಹುದು. ಎರಡನೇ ಮನೆಯಲ್ಲಿ ಗುರು ಬಂದಾಗ, ಅಂದರೆ ಸಂಪೂರ್ಣ ಗುರುಬಲ ಇದ್ದಾಗ, ಎರಡನೇ ಮನೆಯಲ್ಲ, 2, 5, 7, 9, 11ರಲ್ಲಿ ಗುರುಬಲ ಇರುತ್ತೆ. ಈ ಮನೆಯಲ್ಲಿ ಯಾವುದರಲ್ಲಿ ಗುರು ಇದ್ರೂ ಸಂಪೂರ್ಣ ಗುರುಬಲ ಇದ್ದಾಗ ಶುಭ ಮಂಗಳ ಕಾರ್ಯಗಳಲ್ಲಿ ನಿಮಗೆ ತುಂಬ ಪಾಸಿಟಿವ್ ರಿಸಲ್ಟ್ಸ್ ಇರುತ್ತೆ. ಅಂದರೆ ಮಕ್ಕಳು ಮದುವೆ ಮಾಡಬೇಕು ಅಂತಿರೋರಾ ಮಾಡ್ತೀರಾ, ನೀವೇ ಮದುವೆ ಆಗ್ಬೇಕು ಅಂತಿದ್ದೀರಾ ಆಗ್ತೀರಾ, ಇಷ್ಟು ವರ್ಷ ಗಂಡು ಹೆಣ್ಣು ಸೆಟ್ ಆಗ್ಲಿಲ್ವಾ ಈಗ ಒಳ್ಳೆ ಸಂಬಂಧಗಳು ಬರುತ್ತೆ. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ತುಂಬ ಅಡಚಣೆ ಇತ್ತಾ, ಈಗ ಸ್ಟಾರ್ಟ್ ಆಗುತ್ತೆ. ಲೋನ್ ಸ್ಯಾಂಕ್ಷನ್ ಆಗ್ತಿಲ್ವಾ ಬ್ಯಾಂಕಲ್ಲಿ, ಏನೋ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಈಗ ಸ್ಯಾಂಕ್ಷನ್ ಆಗುತ್ತೆ. ಮದುವೆ ಆಗಿರ್ತೀರಿ, ಮಕ್ಕಳಾಗಿಲ್ಲ, ಸಂತಾನ ಭಾಗ್ಯ ಇಲ್ಲ ಅಂತ ಅಪೇಕ್ಷೆ ಪಡ್ತಾ ಇದ್ದೀರಾ, ಈಗ ಮಕ್ಕಳಾಗುವ ಸಾಧ್ಯತೆ ಇದೆ. ಸೊ ಸಂಪೂರ್ಣ ಗುರುಬಲ ಬಂದಾಗ ಇದೆಲ್ಲವೂ ಯೋಗ ನಿಮಗಿದೆ. ಇನ್ಕಮ್ ಜಾಸ್ತಿ ಆಗತ್ತೆ. ಇನ್ಕಮ್ ಜಾಸ್ತಿ ಅಂತಂದ್ರೆ ನೀವು ಹೊಸದೊಂದು ಬಿಸ್ನೆಸ್ಸು ಮಾಡ್ಬೋದು, ಈಗ ಮಾಡ್ತಿರೋ ಕೆಲಸದ ಜೊತೆ ಇನ್ನೊಂದು ಮಲ್ಟಿ ಟಾಸ್ಕಿಂಗ್ ಆಪ್ಷನ್ನು ಮಾಡ್ಕೋಬೋದು, ಪಾರ್ಟ್ ಟೈಮು ಮಾಡ್ಬೋದು, ಅಥವಾ ಒಂದು ಲ್ಯಾಂಡ್ ತಗೊಂಡು ಅಲ್ಲಿ ಇನ್ಕಮ್ ಜನರೇಟ್ ಮಾಡ್ಕೊಬೋದು. ಹೇಗೋ ಇನ್ಕಮ್ ಅಂತೂ ಜಾಸ್ತಿ ಆಗತ್ತೆ. ಈಗಿನ ಜನ್ರೇಷನಲ್ಲಿ ಮದುವೆ ಆದ್ರೂ ಇನ್ಕಮ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಈಗೆಲ್ಲರೂ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಅಂತಂದು ಹುಡುಗಿಯರು ಜಾಸ್ತಿ ಕೆಲಸಕ್ಕೆ ಹೋಗ್ತಿರೋರೇ ಇದ್ದಾರೆ. ಆ ಕಾರಣದಿಂದ ಒಂದು ಹುಡುಗ ಮದುವೆ ಆದ ಅಂತಂದ್ರೆ ಅವನ ಇನ್ಕಮ್ ಡಬಲ್ ಆದಂಗೆ ಲೆಕ್ಕ. ಯಾಕೆ ಅಂತಂದ್ರೆ ಹೆಂಡ್ತಿನೂ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಮಾತಿನಲ್ಲಿ ತುಂಬ ಪ್ರಬುದ್ಧತೆ ಇರುತ್ತೆ ನಿಮಗೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಹಲವಾರು ಮಂಗಳ ಕಾರ್ಯಗಳು ನಡೆಯುವಂಥ ಚಾನ್ಸಸ್ ಇರುತ್ತೆ. ಓಕೆನಾ? ಅದ್ರ ವಿಚಾರದಲ್ಲಿ ಏನಾರ ಡಿಲೇಸ್ ಆಗಿದ್ರೆ ಇವಾಗ ನೀವು ಡೆಫಿನೆಟ್ಲಿ ಕಂಟಿನ್ಯೂ ಮಾಡ್ಬೋದು. ಇನ್ನು ನೆಕ್ಸ್ಟು ಕುಜ ನಿಮ್ಮ ಮೂರನೇ ಮನೆಯಲ್ಲಿ ನೀಚನಾಗಿದ್ದಾನೆ. ನೀಚನಾಗಿದ್ದರೂ ತೊಂದರೆ ಇಲ್ಲ. ಮೂರನೇ ಮನೆಯಲ್ಲಿ ತುಂಬ ಒಳ್ಳೆ ಸ್ಥಾನ ಕುಜನಿಗದು. ನೀವು ಎಲ್ಲಿ ಮಾತಾಡಬಾರ್ದು ಅಂದ್ರೆ ನಿಮ್ಮ ಯೋಗಕ್ಕೆ ನೀವು ಎಲ್ಲಿ ಮಾತಾಡದೇ ಇದ್ರೆ ಒಳ್ಳೇದಾಗತ್ತೆ, ಅದು ನಿಮಗೆ ಯೂನಿವರ್ಸ್ ಅಂದ್ರೆ ಆ ದೇವರೇ ನಿಮಗೆ ಬಾಯಿ ಕಟ್ಟಾಕ್ಬಿಡ್ತಾನೆ ಅಂತಾನೆ ತಿಳ್ಕೊಳ್ಳಿ. ಏನೋ ಒಂದು ಸಮಯದಲ್ಲಿ ನೀವು ಮಾತಾಡಿದ್ರೆ ಆ ಮಾತಿನಿಂದ ನಿಮ್ಗೆ ತೊಂದರೆ ಆಗುತ್ತೆ ಅಂದ್ರೆ ಆ ಸಮಯದಲ್ಲಿ ನಿಮ್ಮ ಮಾತೇ ಬರೋದಿಲ್ಲ. ಇವಾಗ ಆ ಮಾತಾಡದೇ ಇರೋದು ಒಳ್ಳೇದಾಯ್ತು ನನಗೆ ಅಂತ ಕೆಲವು ದಿನಗಳ ನಂತರ ನಿಮಗೆ ಅನ್ಸುತ್ತೆ. ಆ ರೀತಿ ಪರಿಸ್ಥಿತಿ ಇದೆ. ಸೊ ಅನವಶ್ಯಕ ವಿಚಾರ ಇದ್ರೆ, ನೀವು ತುಂಬಾ ಮಾತಾಡೋರೇನಾದ್ರೂ ಆಗಿದ್ರೆ ಅನವಶ್ಯಕ ವಿಚಾರ ಇದ್ರೆ ಮಾತಾಡಕ್ ಹೋಗ್ಬೇಡಿ. ಇನ್ನು ಬುಧ ಏಳನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಏಳನೇ ಮನೆ ಶುಭ ಸ್ಥಾನ ಅಲ್ಲ ಬುಧನಿಗೆ. ಮಾತುಗಳಲ್ಲಿ ಎಚ್ಚರ ಇರಬೇಕು. ಅಂದ್ರೆ ಆಪೋಸಿಟ್ ಪರ್ಸನ್ ನೀವು ಮಾತಾಡೋದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮಿಸ್ಇಂಟರ್ಪ್ರಿಟೇಷನ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ತಪ್ಪು ತಿಳುವಳಿಕೆಯಿಂದ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಬಗ್ಗೆ ಯಾರಾದರೂ ತಪ್ಪಾಗಿ ಹೇಳುವಂಥ ಸಾಧ್ಯತೆ ಇರುತ್ತೆ. ಸೊ ಆ ವಿಚಾರಗಳಲ್ಲಿ ಕೇರ್ಫುಲ್ ಇರಿ. ಡಾಕ್ಯುಮೆಂಟೇಶನ್ ವಿಚಾರದಲ್ಲಿ ಕೇರ್ಫುಲ್ ಇರಿ. ಎಸ್ಪೆಷಲಿ ಏನಾದರೂ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಏನಾದರೂ ಮಾಡ್ತಿದ್ರೆ ಪಾರ್ಟ್ನರ್ಶಿಪ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಇರ್ಬೋದು, ಭೂಮಿ ಖರೀದಿ ಮಾಡ್ತಿದ್ರೆ ಭೂಮಿಯ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸು, ದಾಖಲೆ ಪತ್ರಗಳಿರ್ಬೋದು, ಇದೆಲ್ಲವೂ ಕರೆಕ್ಟಾಗಿ ಇಟ್ಕೊಳ್ಳಿ. ಮತ್ತು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋದು ಈ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಏನಾದರೂ ಇನ್ಕಮ್ ಟ್ಯಾಕ್ಸಲ್ಲಿ ಹೆಚ್ಚು ಕಟ್ಟೋದು ಬೇಡ ಅಂತ ಅಂದ್ಬಿಟ್ಟು ನಾಮ ಹಾಕ್ಲಿಕ್ಕೆ ಏನಾದರೂ ಹೋದ್ರೆ ದೊಡ್ಡ ಸಮಸ್ಯೆಗಳಿಗೆ ತಗ್ಲಾಕೊಂತೀರಿ. ಅದೆಲ್ಲ ಮಾಡಕ್ ಹೋಗ್ಬೇಡಿ. ಇನ್ನು ಸೂರ್ಯ ನಿಮ್ಮ ಎಂಟನೇ ಮನೆಯಲ್ಲಿದ್ದಾನೆ. ಇದು ಒಳ್ಳೆ ಗೋಚಾರ ಅಲ್ಲ, ಆದ್ರೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಬೇಡಿ. ಯಾಕಂದ್ರೆ ಸೂರ್ಯ ಒಂದು ತಿಂಗಳು ಮಾತ್ರನೇ ಒಂದು ಮನೇಲಿ ಗೋಚಾರ ಮಾಡೋದು. ಒಂಬತ್ತನೇ ಮನೆಗೆ ಬಂದಾಗ ತುಂಬಾ ಒಳ್ಳೇದಿರುತ್ತೆ. ಆದರೂ ಎಂಟನೇ ಮನೆಯಲ್ಲಿ ಬರೋದು ವರ್ಷದ ಪ್ರಾರಂಭದಲ್ಲಿ first impression is the best impression. ಆ ಕಾರಣದಿಂದ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಏರಿಳಿತ ಇರುವಂಥ ಸಾಧ್ಯತೆ ಇರುತ್ತೆ. ಸಡನ್ ಆಗಿ ನಿಮ್ಗೆ ಆ ಪ್ರಾಬ್ಲಮ್ ಇದೆ, ಈ ಹೆಲ್ತ್ ಇಶ್ಯೂ ಇದೆ, ಕ್ಯಾನ್ಸರ್ ಇದೆ, ಅದಿದೆ, ಹಂಗಾಗೋಗಿದೆ, ಥರ್ಡ್ ಸ್ಟೇಜು, ಫೋರ್ತ್ ಸ್ಟೇಜು ಏನೇನೋ ಹೇಳ್ಬಿಡ್ತಾರೆ. ಅದಕ್ಕೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದ್ಸತಿ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಹಂಗಂತ ನಿಮ್ಮ ಕಾಯಿಲೆನೇ ಇರೋದಿಲ್ಲ ಅಂತಲ್ಲ, ಕೆಲವು ಬಾರಿ ರಿಪೋರ್ಟ್ಗಳು ತಪ್ಪಾಗಿ ಬರುವಂಥ ಸಾಧ್ಯತೆ ಇರುತ್ತೆ. ಆ ತಪ್ಪನ್ನು ನೀವು ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ದೊಡ್ಡ ತಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಆಯ್ತಾ? ಕೆಲವು ಸಾರಿ ಸರ್ಜರಿ ನೆಸೆಸರಿ ಅಂತ ಬರೆದು ಕೊಟ್ಬಿಡ್ತಾರೆ. ಸರಿಯಾಗಿ ಚೆಕ್ ಮಾಡದೆ ಸರ್ಜರಿ ಮಾಡಿದ್ರೆ ಅಲ್ಲೇನೂ ಇರೋದಿಲ್ಲ. ಸರ್ಜರಿ ಮಾಡಿದ್ರೆ ಬೇರೆ ಆದ್ರಿಂದ ವ್ಯತಿರಿಕ್ತವಾದ ಪರಿಣಾಮಗಳಾಗತ್ತೆ. ಆ ಕಾರಣದಿಂದ ಏನಾದರೂ ಡೌಟ್ಸ್ ಇದ್ದರೆ ಇನ್ನೊಂದ್ಸತಿ ಕ್ಲಾರಿಫೈ ಮಾಡ್ಕೊಂಡು ಮುಂದೋಗೋದು ತುಂಬ ಉತ್ತಮ. ಮತ್ತು ಅನಾವಶ್ಯಕ ಸ್ಟ್ರೆಸ್ ಆಗತ್ತೆ ನಿಮಗೆ, ಕಣ್ಣು ಉರಿ ಬರುವಂಥ ಸಾಧ್ಯತೆ ಇರುತ್ತೆ, ತಲೆನೋವು, ಹೀಟಿಂದ ತಲೆನೋವು ಬರುವಂಥ ಸಾಧ್ಯತೆ ಇರುತ್ತೆ, ಡಿಹೈಡ್ರೇಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀರು ಚೆನ್ನಾಗಿ ಕುಡಿಬೇಕು, ದೇಹನ ತಂಪಾಗಿ ಇಟ್ಕೋಬೇಕು ನೀವು. ಮತ್ತು ಆಸ್ತಿ ಅಂತಸ್ತು ಎಲ್ಲ ಕೊಡ್ತಾನೆ ಶನಿ ಅಂತ ಹೇಳಿದೆ. ಸೊ ಇದೆಲ್ಲ ಬಂದಾಗ ಏನಾಗತ್ತೆ, ಸ್ವಲ್ಪ ಪಾರ್ಟಿ ಅದು ಇದು ಅಂತ ಹೋಗುವ ಸಾಧ್ಯತೆ ಇರುತ್ತೆ. ಅದು ಕುಟುಂಬಸ್ಥರ ಜೊತೆಲೇ ಇರ್ಬೋದು, ಸ್ನೇಹಿತರ ಜೊತೆಲೇ ಇರ್ಬೋದು. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಮಾಡಿ, ಆದರೆ ಅದನ್ನ ಮಾಡ್ರೇಷನಲ್ಲಿ ಇಟ್ಕೊಳ್ಳಿ. ನೀವು ತಿನ್ನುವ ಆಹಾರ ಪದಾರ್ಥದಿಂದ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ತೊಂದರೆ ಆಗುವ ಚಾನ್ಸಸ್ ಇದೆ, ಅದರಿಂದ ಸಮಸ್ಯೆಗಳಾಗೋ ಚಾನ್ಸಸ್ ಇದೆ. ಆಯ್ತಾ? ಆ ವಿಚಾರದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ಇನ್ನು ಚಂದ್ರ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆಯ ಸ್ಥಾನ ಅಲ್ಲ.
ಏನಂದರೆ ನನಗೆ ಅದೃಷ್ಟನೇ ಇಲ್ಲ, ಯಾವಾಗಪ್ಪ ನನಗೆ ಅದೃಷ್ಟ ಬರುತ್ತೆ ಅನ್ನೋ ಒಂದು ಪರಿಸ್ಥಿತಿ ತಲುಪಿಟ್ಟಿರ್ತೀರಿ. ಅದನ್ನು ಆ ಹತಾಶೆ ಮನೋಭಾವ ಸಾಮಾನ್ಯವಾಗಿ ವೃಷಭ ರಾಶಿಯವ್ರಿಗೆ ಇರೋದಿಲ್ಲ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಚಾರ್ಟ್ ವೀಕ್ ಇದ್ದು ಗ್ರಹದ ಪರಿಸ್ಥಿತಿ ಆ ರೀತಿ ಇದ್ದರೆ ಆ ವೀಕ್ನೆಸ್ ಇರ್ಬೋದು. ಅದನ್ನು ದಯವಿಟ್ಟು ತೆಗೆದಾಕ್ಬಿಡಿ. ಇನ್ಮೇಲೆ ನಿಮಗೆ ಟೈಮ್ ತುಂಬ ಚೆನ್ನಾಗಿದೆ, ಅದನ್ನು ವೇಸ್ಟ್ ಮಾಡ್ಕೋಬೇಡಿ. ಇನ್ನು ಶುಕ್ರ ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆಯ ಸ್ಥಾನ ಅಲ್ಲ, ಆಯಿತಾ? ಕೆಲಸದ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕೆಲಸದ ಜಾಗದಲ್ಲಿ ಆಪೋಸಿಟ್ ಸೆಕ್ಸ್ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ನೀವು ಹುಡುಗ ಆಗಿದ್ರೆ ಹುಡುಗಿಯಿಂದ, ನೀವು ಹುಡುಗಿ ಆಗಿದ್ರೆ ಹುಡುಗನಿಂದ ಸ್ವಲ್ಪ ತಪ್ಪುಗಳಾಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಬಗ್ಗೆ ಒಂದು ನೆಗೆಟಿವ್ ಗಾಸಿಪ್ ಹಬ್ಬುವಂಥದ್ದು ಅಥವಾ ಏನೋ ಒಂದು ಮಿಸ್ಟೇಕ್ ಆಗುವಂಥದ್ದು, ಅದರಿಂದ ನಿಮಗೆ ಕೆಟ್ಟ ಹೆಸರು ಬರುವಂಥದ್ದು, ನಿಮ್ಮ ಕೆಲಸದ ಪರ್ಫಾರ್ಮೆನ್ಸ್ ಮೇಲೂ ಅದು ಅಫೆಕ್ಟ್ ಆಗುವಂಥದ್ದು, ಇದೆಲ್ಲ ಚಾನ್ಸಸ್ ಇರುತ್ತೆ. ಸೊ ಆಫೀಸ್ ಅಂತಲ್ಲ, ಎಲ್ಲೇ ಆದ್ರೂ ಅನವಶ್ಯಕ ವ್ಯಕ್ತಿಗಳ ಜೊತೆ ನಿಮ್ಮ ತುಂಬ ಇನ್ನೇಟ್ ಸೀಕ್ರೆಟ್ಗಳನ್ನ ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಅದರಿಂದ ನಿಮಗೆ ಮುಂದೊಂದು ದಿನ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಈಗ ಆ ವ್ಯಕ್ತಿ ಒಳ್ಳೆಯವರೇ ಆಗಿರ್ಬೋದು, ನಿಮಗೆ ಜೀವನದಲ್ಲಿ ಒಳ್ಳೊಳ್ಳೆ ಮುಂದೆ ಒಂದು ಅಮ್ಯುನಿಟೀಸ್, ಒಂದು ಅಸೆಟ್ಸ್, ಒಂದು ಆಸ್ತಿ, ಅಂತಸ್ತು, ದುಡ್ಡು ಎಲ್ಲ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದು ಬಂದಾಗ ಸಂತೋಷ ಪಡೋರು ಇರ್ತಾರೆ, ಹೊಟ್ಟೆ ಉರಿ ಪಟ್ಕೊಳ್ಳೋರು ಇರ್ತಾರೆ, ನನಗೇನು ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಇರ್ತಾರೆ. ಆ ಸಮಯದಲ್ಲಿ ನಿಮ್ಮ ಸೀಕ್ರೆಟ್ಸ್ನ ಅವರ ಲಾಭಕ್ಕೆ ಬಳಸುವಂಥ ಸಾಧ್ಯತೆ ಇರುತ್ತೆ. ಸೊ ಆ ವಿಚಾರದಲ್ಲಿ ನೀವು ಕೇರ್ಫುಲ್ ಆಗಿರಿ, ಎಸ್ಪೆಷಲಿ ಲೇಡೀಸ್. ಇನ್ನು ರಾಹುವಿನ ವಿಚಾರಕ್ಕೆ ಬಂದರೆ 18 ಮೇ 2025ರವರೆಗೂ ರಾಹು ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ತುಂಬ ಒಳ್ಳೆ ರಿಸಲ್ಟ್ಸು, ಏನು ತೊಂದರೆ ಇಲ್ಲ. ಫಾರಿನ್ ಎಕ್ಸ್ಚೇಂಜಿಂದ ಲಾಭ, ಫಾರಿನಿಂದ ರೆಮಿಟೆನ್ಸ್ ತಗೊಳ್ಳುವಂಥದ್ದು, ಎಕ್ಸ್ಪೋರ್ಟು ಇಂಪೋರ್ಟಲ್ಲಿ ಲಾಭ, ಫಾರಿನ್ ಕಂಟ್ರೀಸ್ಗೆ ವಿಸಿಟ್ ಮಾಡ್ಬೋದು. ಅದು ಟ್ರಿಪ್ ಆದರೂ ಆಗಿರ್ಬೋದು, ಕೆಲಸಕ್ಕಾದರೂ ಆಗಿರ್ಬೋದು. ಈಗ 11ನೇ ಮನೆಯಲ್ಲಿದ್ದಾಗ ಕೆಲಸಕ್ಕೆ ಅಥವಾ ಟ್ರಿಪ್ ಎರಡರಲ್ಲಿ ಯಾವ್ದು ಬೇಕಾದ್ರೂ ಆಗಿರ್ಬೋದು. ಸೊ ಫಾರಿನ್ ಕಂಟ್ರೀಸಿಂದ ದೂರ ದೂರಿನಿಂದ ಲಾಭ ಅಂತ ಹೇಳ್ಬೋದು. ಒಳ್ಳೆ ಪೀರಿಯಡ್ ಇದೆ. ಅದರಿಂದ ಮೇ 18ನೇ ತಾರೀಕಿನ ನಂತರ ರಾಹು ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ, ಆಯ್ತಾ? 10ನೇ ಮನೆಯಲ್ಲಿ ಗೋಚಾರ ಮಾಡಿದ್ರು ಒಳ್ಳೆ ರಿಸಲ್ಟ್ಸ್ ಇದೆ ರಾಹುವಿಂದ. ಆವಾಗ ಎಸ್ಪೆಷಲಿ ನೀವು ಫಾರಿನ್ ಕಂಟ್ರೀಸ್ಗೆ ಟ್ರಾವೆಲ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಅದು ಕೆಲಸದ ನಿಮಿತ್ತವಾಗಿ ಡೆಪ್ಯೂಟೇಷನ್ ಮೇಲೆ ಹೋಗ್ಬೋದು. ವೀಸಾ ಅಪ್ಲೈ ಮಾಡಿದ್ದೀರಿ, ಇದುವರೆಗೂ ಸಕ್ಸಸ್ ಆಗಿರಲಿಲ್ಲ, ಇನ್ನು ಮೇಲೆ ಅದು ಸಕ್ಸಸ್ ಆಗ್ಬೋದು. ಅಲ್ಲಿ ಗ್ರೀನ್ ಕಾರ್ಡ್ ಸಿಗುವಂಥ ಸಾಧ್ಯತೆ ಇದೆ. ಇದೆಲ್ಲವೂ ಒಳ್ಳೆ ಯೋಗ ಇದೆ. ಇನ್ನು ಕೇತು ಮೇ 18ನೇ ತಾರೀಕಿನವರೆಗೂ 5ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಮಕ್ಕಳು ಎಜುಕೇಷನ್ ಇರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಎಜುಕೇಷನಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಮಕ್ಕಳ ಆರೋಗ್ಯ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಕೆಲವು ಸಮಯದಲ್ಲಿ ಗಂಡ ಹೆಂಡತಿ ಇಬ್ಬರು ವರ್ಕಿಂಗ್ ಇರ್ತಾರೆ, ಮಕ್ಕಳನ್ನ ನಾನಿ ಇಟ್ಟು ನೋಡ್ಕೊಳ್ತಿರ್ತಾರೆ. ಆದ್ರೂ ಅಪ್ಪ ಅಮ್ಮ ಅಪ್ಪ ಅಮ್ಮನೇ, ಅದನ್ನು ನಾನಿ ಕೊಡೋಕ್ಕಾಗೋದಿಲ್ಲ. ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಆದ್ದರಿಂದ ಮಕ್ಕಳಿಗೆ ಟ್ರೋಮಾ ಆಗುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೆಯುವಂಥದ್ದು ತುಂಬ ಅವಶ್ಯಕವಾಗಿರುತ್ತೆ. ಇನ್ನು ಮೇ 18ನೇ ತಾರೀಕಿನ ನಂತರ 4ನೇ ಮನೆಗೆ ಕೇತು ಪ್ರವೇಶ ಮಾಡ್ತಾನೆ. ಇದು ಕೂಡ ಅಷ್ಟು ಒಳ್ಳೆ ಗೋಚಾರ ಅಲ್ಲ. 4ನೇ ಮನೆ ಅಂತಂದ್ರೆ ಎನ್ವಿರಾನ್ಮೆಂಟ್, ಫ್ಯಾಮಿಲಿ ಎನ್ವಿರಾನ್ಮೆಂಟ್, ಸಂಸಾರದ ವಾತಾವರಣ ಅಂತ ಬರುತ್ತೆ. ಇಲ್ಲಿ ಸ್ವಲ್ಪ ನೀರಲ್ಲಿ ಕಲ್ಲು ಹಾಕ್ದಂಗೆ ಸ್ವಲ್ಪ ರಿಪಲ್ಸ್ ಫಾರ್ಮ್ ಆಗ್ತಾ ಇರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ. ಚಿಕ್ಕ ಪುಟ್ಟ ವಿಚಾರಗಳನ್ನ ಚಿಕ್ಕದಾಗೆ ಮುಗಿಸ್ಕೊಳ್ಳಿ, ದೊಡ್ಡ ಹಂತಕ್ಕೆ ತಗೊಂಡು ಹೋಗ್ಬೇಡಿ. ಇನ್ನು ನಾಲ್ಕನೇ ಮನೆ ವಾಹನಗಳನ್ನು ತೋರಿಸುತ್ತೆ. ಸಡನ್ ಆಗಿ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಸ್ ಬರುವಂಥದ್ದು, ಸಡನ್ ಆಗಿ ಗಾಡಿ ಓವರ್ ಹೀಟ್ ಆಗ್ಬಿಡುವಂಥದ್ದು, ಬೆಂಕಿ ಎತ್ಕೊಂಡ್ಬಿಡುವಂಥದ್ದು. ಇವಾಗ ನೋಡ್ತಾ ಇದ್ದೀರಾ ನೀವು ಎಷ್ಟು ಎಲೆಕ್ಟ್ರಿಕ್ ವೆಹಿಕಲ್ಸು ರೋಡ್ಗಳಲ್ಲೇ ಹೋಗ್ತಿದ್ದಂಗೆ ಹೊಗೆ ಬಂದು ಬೆಂಕಿನ ಎತ್ಕೊಂಡ್ಬಿಡ್ತು, ತೊಂದರೆ ಆಗ್ಬಿಡ್ತು ಅಂತ. ಸೊ ಗಾಡಿ ಸರ್ವಿಸ್ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಇದಿಷ್ಟು ವೃಷಭ ರಾಶಿಯವರಿಗೆ 2025ರ ವರ್ಷ ಭವಿಷ್ಯ. ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಾನು ಯಾರೊಬ್ಬ ಜಾತಕನೂ ಇಲ್ಲಿ ಪ್ರಿಡಿಕ್ಟ್ ಮಾಡಿಲ್ಲ. ನಿಮ್ಮ ಜನ್ಮ ಜಾತಕದ ಮೇಲೆ ನಿಮಗೆ ಬರುವ ರಿಸಲ್ಟ್ಸು ಟೋಟಲಿ ಡಿಫ್ರೆಂಟ್ ಆಗುತ್ತೆ. ಇದಕ್ಕಿನ್ನ ಒಳ್ಳೆಯದು ಆಗ್ಬೋದು, ಇದರಲ್ಲಿ ಅರ್ಧನಾದರೂ ಆಗ್ಬೋದು, ಇದಕ್ಕಿನ್ನ ವ್ಯತಿರಿಕ್ತವಾದರೂ ಆಗಬಹುದು. ಅದು ನಿಮ್ಮ ಜನ್ಮ ಜಾತಕದಲ್ಲಿರುವ ಯೋಗ ಅಥವಾ ದೋಷ, ಗ್ರಹಗಳ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ಕಾರಣದಿಂದ ಒಳ್ಳೆ ನುರಿತ ಜ್ಯೋತಿಷಿ ಹತ್ರ ನಿಮ್ಮ ಜಾತಕವನ್ನು ಚೆಕ್ ಮಾಡಿಸಿ ದೋಷಗಳೇನಾದರೂ ಇದ್ದರೆ ಪರಿಹಾರ ಮಾಡಿಕೊಂಡ್ರೆ ತುಂಬ ಉತ್ತಮ. ನಾನು ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಪರಿಶೀಲನೆ ಮಾಡಿಸಿಕೊಳ್ಳುವ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಬಹುದು.